ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಬಜರಂಗಬಲಿ.
ಜೈ ಆಂಜನೇಯ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸ್ನೇಹಿತರೆ, ನಾವೀಗ ರಾಮನ ಜನ್ಮಸ್ಥಳದ ಅಯೋಧ್ಯೆ ಅನ್ನು ಮುಗಿಸ್ಕೊಂಡು ಈಗ ನಾವು ನೆಕ್ಸ್ಟ್ ಕಾಶಿ ಹೊಂಟಿವಿ ಸ್ನೇಹಿತರೆ. ನಮ್ಮ ಫ್ರೆಂಡ್ಸ್ ನಾಲ್ಕು ಜನ ಜೊತೆ ಇದೆ, ನಿನ್ನ ಇಬ್ರು ಇದ್ರು. ಅವರು ಟ್ರೈನ್ ಸ್ವಲ್ಪ ಅದ್ವತ್ತವಾಗಿ ಅವ್ರು ಮುಂದೆ ಕಾ- ಜನ್ಮಭೂಮಿಯಲ್ಲಿ ಇರುವಂತ ಹುಡುಗರು ಇಲ್ಲಿಗೆ ಬಂದ್ವಿ ಸ್ನೇಹಿತರೆ. ನಮ್ದು ಆಂಜನೇಯದ್ರಿ. ಇವತ್ತು ಆಂಜನೇಯದ್ರಿಯಲ್ಲಿದ್ದು ರಾಮಯ್ಯ ಅಲ್ಲಿ ಬಂದಿದ್ದೇನೆ ಸ್ನೇಹಿತರೆ. ಆಂಜನೇಯನ ಬ- ಭಕ್ತರು ನಾವು ಇಲ್ಲಿ ಬಂದಿದ್ದೀವಿ ಇವತ್ತು ರಾಮನ ಸ್ಥಳಕ್ಕೆ. ಅದೇ ನಮಗೆ ಒಂದು ಹೆಮ್ಮೆಯ ವಿಷಯ. ನಮ್ಮ ಫ್ರೆಂಡ್ಸ್ ಏನನ್ನ ಹೇಳ್ರು ದೋಸ್ತ್ರ.
Friends, super place.
ನೂರ ಅರವತ್ತು ಕಿಲೋಮೀಟರ್ ಆಗತ್ತಂತ ಹೇಳಿದ್ರು. ಹಾಗಾಗಿ ನಾವು ಹಂಗೆ ರಾಮ ಮಂದಿರಕ್ಕೂ ಹೋಗಿ ಬಂದ್ಬಿಡೋಣ, ಚೆನ್ನಾಗಿದೆ, ಎಲ್ಲ ಹೊಸದಾಗಿ ನಿರ್ಮಾಣ ಮಾಡಿದಾರಲ್ಲ, ಹಾಗಾಗಿ ಇಲ್ಲಿಗೂ ಬಂದಿದ್ದೀವಿ. ಸೂಪರ್ ಆಗಿದೆ ದೇವಸ್ಥಾನ ಮಾತ್ರ, ಚೆನ್ನಾಗಿದೆ. ಕಲ್ಲಲ್ಲೇ ಕಲ್ಲು ಕಲ್ಲಲ್ಲೇ ಕಟ್ಟಿದ್ದಾರೆ. ಶಿಲೆಗಳು ಬಹಳ ತುಂಬಾ ಚೆನ್ನಾಗಿ ಕಿ- ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಒನ್ ಟೈಮ್ ಬಂದು ಅಯೋಧ್ಯೆಗೆ ಬಂದು ಈ ದೇವಸ್ಥಾನವನ್ನು ನೋಡ್ಬೋದು, ಕಣ್ಣು ತುಂಬಾ ನೋಡ್ಬೋದು, ಆನಂದ ಪಡ್ಬೋದು. ಚೆನ್ನಾಗಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.